ಬಳ್ಳಾರಿಯಲ್ಲಿ ಶಾಲಾ ಕಟ್ಟಡದ ಮೇಲ್ಛಾವಣಿ ಕುಸಿತಗೊಂಡಿದೆ. ಹೌದು, ಬಳ್ಳಾರಿಯಲ್ಲಿ ಶಾಲಾ ಕಟ್ಟಡದ ಮೇಲ್ಛಾವಣಿ ಕುಸಿತವಾಗಿದೆ. ಇನ್ನು ಇದರಿಂದಾಗಿ ವಿದ್ಯಾರ್ಥಿನಿ ತಲೆಗೆ ಗಾಯವಾಗಿದೆ. ಹಾಗಾಗಿ ಪೋಷಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಳ್ಳಾರಿಯ ಬಿ.ಬೆಳಗಲ್ಲು ತಾಂಡಾದಲ್ಲಿ ನಡೆದಿರುವಂತಹ ಘಟನೆ ಇದು. 11 ವರ್ಷದ ವಸಂತಬಾಯಿ ಎನ್ನುವ ವಿದ್ಯಾರ್ಥಿನಿಯ ಮೇಲೆ ತಲೆಗೆ ಪೆಟ್ಟಾಗಿದೆ. ಇನ್ನು ತರಗತಿ ನಡೀತಾ ಇರುವಾಗಲೇ ವಿದ್ಯಾರ್ಥಿನಿಯ ಮೇಲೆ ಕಟ್ಟಡದ ಮೇಲ್ಛಾವಣಿ ಕುಸಿತಗೊಂಡಿದೆ. ಮೇಲ್ಛಾವಣಿ ಬಿದ್ದ ಪರಿಣಾಮ ವಿದ್ಯಾರ್ಥಿನಿ ತಲೆಗೆ ತೀವ್ರ ಪೆಟ್ಟಾಗಿದೆ. ಇನ್ನು ವಿದ್ಯಾರ್ಥಿಯನ್ನ ಸ್ಥಳೀಯ ಆಸ್ಪತ್ರೆಗೆ ಶಿಕ್ಷಕರು ದಾಖಲಿಸಿದ್ದಾರೆ. ಈ ಹಿಂದೆ ಹಲವು ಬಾರಿ ಶಾಲಾ ಕಟ್ಟಡ ದುರಸ್ತಿಗೊಳಿಸುವಂತೆ ಅಲ್ಲಿನ ಸ್ಥಳೀಯರು ಒತ್ತಾಯವನ್ನ ಮಾಡಿದ್ರು. ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಈ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ. ಇನ್ನು ಘಟನೆಯಿಂದ ಪೋಷಕರು ಆಕ್ರೋಶಗೊಂಡಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಅವರನ್ನ ಪೋಷಕರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಶಿಕ್ಷಣ ಇಲಾಖೆ ಮಕ್ಕಳ ಜೀವದ ಜೊತೆಗೆ ಚಲ್ಲಾಟ ಆಡ್ತಾ ಇದೆ. ಹಾಗಾಗಿ ಪೋಷಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಶಾಲಾ ಕಟ್ಟಡವನ್ನ ಪುನರ್ನಿರ್ಮಾಣ ಮಾಡುವಂತೆ ಪೋಷಕರು ಬೀಗ ಜಡಿದಿದ್ದಾರೆ. ಬಳ್ಳಾರಿಯಲ್ಲಿ ಶಾಲಾ ಕಟ್ಟಡ ಮೇಲ್ಛಾವಣಿಯ ಕುಸಿತವಾಗಿರುವಂತಹ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿನಿ ತಲೆಗೆ ಗಾಯವಾಗಿದ್ದು ಪೋಷಕರು ಇದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಯವರನ್ನ ಪೋಷಕರು ಸರಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ನಮ್ಮ ಟೀಚರ್ಸ್ ಹೆಸರು ಹೇಳ್ಬೇಡ್ರಿ, ಊರ್ನವ್ರು ತೆಗ್ಸಾರ ಅನ್ನಂಗೆ ಹಾಕ್ರಿ.
ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಈ ಹಿಂದೆ ಕೂಡ ಇದ್ರ ಬಗ್ಗೆ ಹೇಳಿದ್ರು, ಶಾಲಾ ಕಟ್ಟಡ ದುರಸ್ತಿಗೊಳಿಸುವಂತೆ ಒತ್ತಾಯವನ್ನ ಮಾಡಿದ್ರು. ಆದ್ರೂ ಕೂಡ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮವನ್ನ ಕೈಗೊಂಡಿರಲಿಲ್ಲ. ಹಾಗಾಗಿ ಪೋಷಕರು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಮಾಡೋರೆಲ್ಲ ಫೋಟೋ ಹೊಡೆದು ಪೊಲೀಸ್ ಸ್ಟೇಷನ್ ಅಲ್ಲಿ ಹಾಕಿಸ್ಬಿಡ್ತಾರೆ. ನಮ್ಮ ಟೀಚರ್ಸ್ ಹೆಸರು ಹೇಳ್ಬೇಡ್ರಿ, ಊರ್ನವ್ರು ತೆಗ್ಸಾರ ಅನ್ನಂಗೆ ಹಾಕ್ರಿ ಸರ್.
ಹೇಳಿಬಿಡು, ಟೀಚರ್ ಹೆಸರು ಹೇಳಿಬಿಡು.
ಹೇಳ್ ನಾವ್ ನಾವೇ ಹಾಕ್ಬಾರ್ದು, ಊರ್ನವ್ರು ಪೇಪರ್ ಹಾಕಾರ ಅಂತ ಹೇಳ್ಬೇಕು, ಗಲಾಟೆ ಮಾಡಿ ಬೀಗ ಹಾಕ್ಸ್ಯಾರ ಅಂತ.
Same
ಮಾಡೋರೆಲ್ಲ ಫೋಟೋ ಹೊಡೆದು ಪೊಲೀಸ್ ಸ್ಟೇಷನ್ ಅಲ್ಲಿ ಹಾಕಿಸ್ಬಿಡ್ತಾರೆ.
ಇನ್ನು ಬಳ್ಳಾರಿಯಲ್ಲಿ ಶಾಲಾ ಕಟ್ಟಡದ ಮೇಲ್ಛಾವಣಿ ಕುಸಿತಗೊಂಡಿದೆ. ಹೀಗಾಗಿ ವಿದ್ಯಾರ್ಥಿನಿ ತಲೆಗೆ ಗಾಯವಾಗಿದೆ. ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. 11 ವರ್ಷದ ವಸಂತಬಾಯಿ ತಲೆಗೆ ಪೆಟ್ಟಾಗಿರುವಂತಹ ವಿದ್ಯಾರ್ಥಿನಿ ತರಗತಿ ನಡೀತಾ ಇತ್ತು, ಪಾಠಗಳು ಮಾಡ್ತಾ ಇದ್ರು. ಇನ್ನು ಆ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯ ಮೇಲೆ ಈ ಛಾವಣಿ ಕುಸಿತಗೊಂಡಿದೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವೀರೇಶ್ ನಾಯಕ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ವೀರೇಶ್, ಬಳ್ಳಾರಿಯಲ್ಲಿ ಶಾಲಾ ಕಟ್ಟಡದ ಮೇಲ್ಛಾವಣಿ ಕುಸಿತಗೊಂಡಿದ್ದು ವಿದ್ಯಾರ್ಥಿನಿ ತಲೆಗೆ ಗಾಯವಾಗಿದೆ. ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ನಮ್ಮ ಶಿಕ್ಷಣದ ವ್ಯವಸ್ಥೆ ಯಾವ ರೀತಿ ಸಾಗ್ತಾ ಇದೆ, ಎತ್ತ ಕಡೆ ಸಾಗ್ತಾ ಇದೆ ಅನ್ನುವಂತಹ ಪ್ರಶ್ನೆ ಮೂಡುವಂಥದ್ದು ಸಹಜ. ಯಾಕೆಂದ್ರೆ ಶಾಲಾ ಕಟ್ಟಡ ದುರಸ್ತಿಯಾಗಿದೆ ಅಂತ ಹೇಳಿ ದುರಸ್ತಿಯನ್ನ ಮಾಡುವಂತೆ ಸ್ಥಳೀಯರು ಈಗಾಗಲೇ ಒತ್ತಾಯವನ್ನ ಮಾಡಿದ್ರು. ಆದ್ರೆ ಶಿಕ್ಷಣದ ಅಧಿಕಾರಿ ಯಾವುದೇ ರೀತಿಯ ಕ್ರಮವನ್ನ ಕೈಗೊಂಡಿಲ್ಲ. ಈ ಕುರಿತು ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಖಂಡಿತ ದಿವ್ಯದಾಸ್, ಏನು ಬಳ್ಳಾರಿ ಸಮೀಪದ ಬೆಳಗಲ್ ತಾಂಡದಲ್ಲಿ ಏನು ನಿನ್ನೆ ಆ ವಿದ್ಯಾರ್ಥಿಯ ಮೇಲೆ ಮೇಲ್ಛಾವಣಿ ಕುಸಿತಗೊಂಡಿದ್ದು ವಿದ್ಯಾರ್ಥಿನಿಗೆ ತೀವ್ರ ಪೆಟ್ಟಾಗಿರ್ತಕ್ಕಂಥ ಒಂದು ಘಟನೆ ಕೂಡ ತಡವಾಗಿ ಬೆಳಕಿಗೆ ಬಂದಿರತಕ್ಕಂಥದ್ದು. ಕಳೆದ ಹಲವಾರು ವರ್ಷಗಳಿಂದ ಏನು ಬೆಳಗಲ್ ತಾಂಡದಲ್ಲಿ ಸರ್ಕಾರಿ ಶಾಲೆ ಒಂದು ಶೀತಲ ವ್ಯವಸ್ಥೆ ತಲುಪಿದ್ದು, ಏನೋ ಅಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕಂತ ಕೂಡ ಒಂದು ಒತ್ತಾಯವನ್ನ ಕೂಡ ಮಾಡಿದ್ರು. ಆದರೆ ಯಾವುದೇ ಶಿಕ್ಷಣ ಇಲಾಖೆ ಅಧಿಕಾರಿಗಳಾಗಿರ್ಬೋದು ಮತ್ತು ಕುರುಗೋಡು ವಲಯದ BO Siddalingappa ಕೂಡ ಯಾವುದೇ ರೀತಿಯಾದಂತಹ ಮನವಿಗಳಿಗೆ ಸ್ಪಂದನೆ ಮಾಡಿಲ್ಲ ಅಂತಕ್ಕಂಥ ಒಂದು ಆರೋಪ ಕೂಡ ಕೇಳಿಬಂದಿದೆ. ಏನು ನಿನ್ನೆ ವಿದ್ಯಾರ್ಥಿನಿ ಮಧ್ಯಾಹ್ನ ಬಿಸಿ ಊಟ ಸೇವಿಸಿದ ನಂತರ ತರಗತಿಯಲ್ಲಿ ಪಾಠ ಕೇಳುವ ಸಂದರ್ಭದಲ್ಲಿ ಏಕಾಏಕಿ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಇದರಿಂದ ವಿದ್ಯಾರ್ಥಿನಿಗೆ ತಲೆಗೆ ಪೆಟ್ಟಾಗಿದ್ದು ರಕ್ತಸ್ರಾವ ಕೂಡ ಉಂಟಾಗಿದೆ. ಏನು ಶಿಕ್ಷಕರು ಕೂಡ ಗಮನಿಸಿ ವಿದ್ಯಾರ್ಥಿನ ಒಂದು ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಿ ಒಂದು ಚಿಕಿತ್ಸೆ ನೀಡಿರ್ತಕ್ಕಂಥದ್ದು. ನಂತರ ಪೋಷಕರಿಗೆ ಮಾಹಿತಿಯನ್ನ ಕೊಟ್ಟ ನಂತರ ಏನು ಪೋಷಕರು ಕೂಡ ಶಾಲೆಯತ್ತ ಧಾವಿಸಿ ವಿದ್ಯಾರ್ಥಿನಿಯರ ಒಂದು ಸ್ಥಿತಿಯನ್ನ ಕಂಡು ಒಂದು ಮಮ್ಮಲ ಮರುಗಿದ್ದಾರೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಏನಂತ ಹೇಳ್ಬಿಟ್ರೆ, ಕಳೆದ ಹಲವಾರು ವರ್ಷಗಳಿಂದ ಸರ್ಕಾರಿ ಶಾಲೆ ತುಂಬಾನೇ ದುರಸ್ತಿ ಕೆಲಸಗಳು ನಡಿಬೇಕಾಗಿದೆ. ಆದರೆ ಸ್ಥಳೀಯ ಆಡಳಿತ ಆಗಿರ್ಬೋದು ಮತ್ತು ಸ್ಥಳೀಯ ಶಾಸಕ ಬಿ ನಾಗೇಂದ್ರ ಆಗಿರ್ಬೋದು ಯಾವುದೇ ರೀತಿಯಲ್ಲಿ ತಲೆ ಕೆಡಿಸಿಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಒಂದು ಆರೋಪವನ್ನ ಕೂಡ ಮಾಡ್ತಕ್ಕಂಥದ್ದು. Divya.
Okay, thank you Veeresh ನಿಮ್ಮೆಲ್ಲ ಮಾಹಿತಿಗಾಗಿ.
ಮಾಡೋರೆಲ್ಲ ಫೋಟೋ ಹೊಡೆದು ಪೊಲೀಸ್ ಸ್ಟೇಷನ್ ಅಲ್ಲಿ ಹಾಕಿಸ್ಬಿಡ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.